ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ಈ ಒಂದು ಸಿಂಹ ರಾಶಿಯಲ್ಲಿರುವಂತಹ ವ್ಯಕ್ತಿಗಳಿಗೆ ಜುಲೈ 2025ರ ಭವಿಷ್ಯ ಯಾವ ರೀತಿಯಾಗಿ ಇರುತ್ತದೆ, 2025ನೇ ವರ್ಷದ ಮಾಸ ಭವಿಷ್ಯ ಹೇಗಿದೆ, ಸಿಂಹ ರಾಶಿಯವರಿಗೆ ಜುಲೈ ತಿಂಗಳಲ್ಲಿ ಯಾವ ಶುಭ ಫಲಗಳು ಬರುತ್ತದೆ, ಯಾವೆಲ್ಲ ಅಶುಭ ಫಲಗಳು ಬರಲಿದೆ, ಆ ಅಶುಭ ಫಲಗಳಿಗೆ ಪರಿಹಾರಗಳೇನು, ಸಿಂಹ ರಾಶಿಯವರಿಗೆ ಜುಲೈ ತಿಂಗಳಲ್ಲಿ ದೊಡ್ಡ ಪವಾಡವೇ ನಡೆಯುತ್ತದೆ. ಹಾಗಾದರೆ ಆ ಸಂತೋಷದ ಪವಾಡಗಳೇನು ಎಂಬುದರ ಬಗ್ಗೆ ಈ ವಿಡಿಯೋದಲ್ಲಿ ವಿಶೇಷವಾಗಿ ತಿಳಿಸಿಕೊಡುತ್ತೇವೆ. ಅದಕ್ಕೂ ಮುನ್ನ ನೀವು ಕೂಡ ಸಿಂಹ ರಾಶಿಯವರಾಗಿದ್ದಲ್ಲಿ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ತಪ್ಪದೇ ಓಂ ಶನೇಶ್ವರಾಯ ನಮಃ ಎಂದು ಕಮೆಂಟ್ ಮಾಡಿ. ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ.
ಹಾಗೂ ನಿಮ್ಮ ಜೀವನದ ಸಮಸ್ಯೆಗಳಾದ ವಿದ್ಯೆ, ಆರೋಗ್ಯ, ಕೋರ್ಟ್ ಕೇಸ್, ಪ್ರೀತಿಯಲ್ಲಿ ನಂಬಿ ಮೋಸ, ಇನ್ನು ಮುಂತಾದ ಸಮಸ್ಯೆಗಳಿಗೆ ಡಿಸ್ಪ್ಲೇ ಆಗ್ತಿರುವ ಗುರುಜಿ ನಂಬರ್ಗೆ ಕರೆ ಮಾಡಿ ನಿಮ್ಮ ಸಮಸ್ಯೆಗಳನ್ನು ಪರಿಹಾರ ಮಾಡಿಕೊಳ್ಳಿ.
ಹೌದು, ಸಿಂಹ ರಾಶಿಯವರ ಜುಲೈ ತಿಂಗಳ 2025ನೇ ವರ್ಷದ ಮಾಸ ಭವಿಷ್ಯದಲ್ಲಿ ಸಿಂಹ ರಾಶಿಯವರಿಗೆ ಯಾವೆಲ್ಲ ಶುಭ ಫಲಗಳು ಬರಲಿದೆ ಅಂತ ನೋಡುವುದಾದರೆ, ಜುಲೈ ತಿಂಗಳಲ್ಲಿ ಸಿಂಹ ರಾಶಿಯವರಿಗೆ ವಿಪರೀತವಾದಂತಹ ಸಂತೋಷದ ತಿಂಗಳು ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಸಿಂಹ ರಾಶಿಯವರು ಯೋಚನೆ ಮಾಡಿ, ಈ ತಿಂಗಳಲ್ಲಿ ನೀವು ಎಷ್ಟು ಖುಷಿಯಾಗಿರ್ತೀರಾ ಅಂತ ಅಂದರೆ, ನೀವು ಯಾವುದೇ ಒಂದು ಕಷ್ಟಗಳು ಬಂದರೂ ಕೂಡ ಅದನ್ನು ಎದುರಿಸುವ ಎಲ್ಲ ರೀತಿಯ ಅದ್ಭುತವಾದ ಶಕ್ತಿಯನ್ನು ಪಡ್ಕೊಳ್ತೀರಾ. ಜೀವನದಲ್ಲಿ ಎಂದೂ ಕೂಡ ಕಾಣದಷ್ಟು ಹಣವನ್ನು, ಖುಷಿಯನ್ನು, ಸಂತೋಷವನ್ನು, ನೆಮ್ಮದಿಯನ್ನು ಈ ಒಂದು ತಿಂಗಳಲ್ಲಿ ಬರಮಾಡ್ಕೊಳ್ತೀರಾ ಅಂತಲೇ ಹೇಳಬಹುದು. ಅದ್ಭುತವಾದ ದಿನವಾಗಿರುತ್ತದೆ. ಎಲ್ಲ ರಾಶಿಗಳಲ್ಲೂ ಕೂಡ ಅದೇ ರೀತಿಯಾಗಿ ವಿಶೇಷವಾದ ರಾಶಿ ಅಂದರೆ ಸಿಂಹ ರಾಶಿ. ಈ ಒಂದು ಸ್ಥಾನದಲ್ಲಿ ಇರೋದ್ರಿಂದ ಉತ್ತಮ ಲಾಭ ಸ್ಥಾನದಿಂದ ಈ ರಾಶಿಯಲ್ಲಿರುವಂತಹ ವ್ಯಕ್ತಿಗಳು ಖಂಡಿತವಾಗಿ ಕೂಡ ಖುಷಿ ಖುಷಿಯಿಂದ ನಿಮ್ಮ ಜೀವನವನ್ನು ಜುಲೈ ತಿಂಗಳು ಕಳಿತೀರಾ ಅಂತಲೇ ಹೇಳಬಹುದು. ಇನ್ನು ಸಿಂಹ ರಾಶಿಯಲ್ಲಿ ಕುಜ ಗ್ರಹ ಲಾಭ ಸ್ಥಾನದಲ್ಲಿ ಇರೋದ್ರಿಂದ ಉತ್ಸಾಹ ಮತ್ತು ಸಂತೋಷ, ಖುಷಿ ಎಲ್ಲವೂ ಕೂಡ ದುಪ್ಪಟ್ಟಾಗ್ತಾ ಹೋಗುತ್ತೆ. ಅಷ್ಟೇ ಅಲ್ಲದೆ ಕುಜ ಕೂಡ ಲಾಭ ಸ್ಥಾನದಲ್ಲಿ ಇರೋದ್ರಿಂದ ನಿಮ್ಮ ಜೀವನ ಉಲ್ಲಾಸದಿಂದ, ಸಂತೋಷದಿಂದ, ಉತ್ಸಾಹದಿಂದ ಇರುತ್ತದೆ. ಏನೇ ಒಂದು ಕಾರ್ಯ ಅಥವಾ ಏನೇ ಒಂದು ಕೆಲಸಗಳನ್ನು ಮಾಡಬೇಕು ಅಂತ ಅಂದ್ಕೊಂಡ್ರು ಕೂಡ ಉಲ್ಲಾಸವಾಗಿ, ಉತ್ಸಾಹವಾಗಿ, ಆನಂದಮಯವಾಗಿ ನೀವು ಆ ಕೆಲಸವನ್ನು ಮಾಡ್ತೀರಾ. ಇದರಿಂದ ಲಾಭ ಕೂಡ ಸಿಗುತ್ತದೆ. ಇನ್ನು ಸಿಂಹ ರಾಶಿಯವರಿಗೆ ಗುರುಬಲ ಕೂಡ ಶುರುವಾಗ್ತಿದೆ. ಹಾಗಾಗಿ ಖಂಡಿತವಾಗಿ ಕೂಡ ನೀವು ಏನೇ ಒಂದು ಕೆಲಸ ಮಾಡಿದರೂ ಕೂಡ, ಏನೇ ಒಂದು ಸ್ಟಾರ್ಟಪ್ನ ಮಾಡಬೇಕು ಅಂತ ಅಂದ್ಕೊಂಡ್ರು ಕೂಡ ಖಂಡಿತವಾಗಿ ಕೂಡ ಸಕ್ಸಸ್ ಅನ್ನೋದನ್ನ ಕಾಣ್ತೀರಾ. ಹಾಗಾಗಿ ಸಿಂಹ ರಾಶಿಯವರು ಜುಲೈ ತಿಂಗಳು ಯಾವ ರೀತಿ ವಿಶೇಷವಾದ ಒಂದು ತಿಂಗಳು ಅಂತ ಅನ್ನೋದಾದರೆ, ನೀವು ಲಾಭ ಸ್ಥಾನದಲ್ಲಿ ಅತ್ಯದ್ಭುತವಾದ ಆರ್ಥಿಕ ಲಾಭವನ್ನು ಪಡ್ಕೊಳ್ತೀರಾ. ಈ ಒಂದು ಸಮಯದಲ್ಲಿ ಗಂಡನಿಂದ ಹಣದ ಸಹಾಯ ಸಿಗುತ್ತೆ, ಹೆತ್ತವರಿಂದ ಹಣದ ಸಹಾಯ ಸಿಗುತ್ತೆ. ಇದರಿಂದ ನೀವು ಕಂಡ ಕನಸುಗಳನ್ನು ಸಂಪೂರ್ಣವಾಗಿ ನನಸು ಮಾಡಿಕೊಳ್ಳೋಕೆ ಒಂದು ಹೆಜ್ಜೆನ ಮುಂದೆ ಇಡುವಂತಹ ವಿಶೇಷವಾದ ತಿಂಗಳಾಗಿರುತ್ತೆ.
ಇನ್ನು ಲಾಭಸ್ಥಾನದಲ್ಲಿ ಗುರುಗ್ರಹ ಇರೋದ್ರಿಂದ ಗುರುವಿನ ಅನುಗ್ರಹ ಕೂಡ ನೀವು ಪಡ್ಕೊಳ್ತೀರಾ. ಮುಂದೆ ಗುರಿ ಇರಬೇಕು, ಹಿಂದೆ ಗುರು ಇರಬೇಕು ಅಂತ ಹೇಳ್ತಾರೆ. ಹಾಗಾಗಿ ಈ ರಾಶಿಯಲ್ಲಿರುವಂತಹ ವ್ಯಕ್ತಿಗಳಿಗೆ ಲಾಭಸ್ಥಾನದಲ್ಲೇ ಗುರು ಇರೋದ್ರಿಂದ ಗುರುವಿನ ಅನುಗ್ರಹ ಅನ್ನೋದು ಅದ್ಭುತವಾಗಿರುತ್ತದೆ. ಗುರುವಿನಿಂದ ಹಣಕಾಸಿನ ವೃದ್ಧಿಯಾಗುತ್ತದೆ. ಹಣಕಾಸಿನ ವಿಚಾರದಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಈ ತಿಂಗಳಲ್ಲಿ ತೊಂದರೆ ತಾಪತ್ರೆಗಳು ಏನೂ ಕೂಡ ಬರೋದಿಲ್ಲ. ಈ ರಾಶಿಯವರಿಗೆ ತುಂಬ ವಿಶೇಷವಾಗಿರುತ್ತೆ. ಈ ರಾಶಿಯಲ್ಲಿರುವಂತಹ ವ್ಯಕ್ತಿಗಳು ಅದ್ಭುತವಾದ ಫಲಿತಾಂಶವನ್ನು, ವಿಪರೀತವಾದಂತಹ ಲಾಭವನ್ನು ಈ ತಿಂಗಳು ಪಡ್ಕೊಳ್ತಾರೆ. ಏನೇ ಒಂದು ಕೆಲಸ ಮಾಡಿದರೂ ಕೂಡ, ಸಣ್ಣ ಪುಟ್ಟ ಕೆಲಸಗಳಲ್ಲೂ ಕೂಡ ಅತಿಯಾದಂತಹ ಲಾಭ ಅನ್ನೋದು ನೀವು ಈ ತಿಂಗಳು ಎಕ್ಸ್ಪೆಕ್ಟ್ ಮಾಡ್ಬೋದು ಅಂತ ಹೇಳಲಾಗುತ್ತದೆ. ಇನ್ನು ಹಣ ಹೂಡಿಕೆ ಕೂಡ ಸಕಲವಾದ ಸಮಯ. ನೀವೇನಾದರೂ ಯಾವುದಾದ್ರೂ ಮೇಲಾದರೂ ಹಣವನ್ನು ಇನ್ವೆಸ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ, ಅಥವಾ ನಿಮ್ಮ ಹಣವನ್ನು ಫಿಕ್ಸೆಡ್ ಡೆಪಾಸಿಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ, ಅಥವಾ ಚಿನ್ನದ ಮೇಲೋ ಅಥವಾ ಭೂಮಿಯ ಮೇಲೋ ಯಾವುದೋ ಒಂದು ಕಡೆ ಇನ್ವೆಸ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಖಂಡಿತವಾಗಿ ಕೂಡ ಹಣ ನಿಮ್ಮನ್ನು ಹುಡುಕಿಕೊಂಡು ಬರುತ್ತೆ. ಇದು ನಿಮಗೆ ವಿಶೇಷವಾಗಿ ಲಾಭ ಅಂತಲೇ ಹೇಳಬಹುದು. ಈ ಒಂದು ಸಂದರ್ಭದಲ್ಲಿ ಶುಕ್ರನು ಕೂಡ ಉದ್ಯೋಗ ಸ್ಥಾನದಲ್ಲಿ ತುಂಬ ತುಂಬ ಯೋಗವನ್ನು ಕೊಡ್ತಾರೆ. ಈ ತಿಂಗಳಲ್ಲಿ ಶುಕ್ರನು ಕೂಡ ಉದ್ಯೋಗ ಸ್ಥಾನದಲ್ಲಿ ವಿಪರೀತವಾದಂತಹ ಆಶೀರ್ವಾದನ ನಿಮಗೆ ಯೋಗನ ತಂದುಕೊಡೋದ್ರಿಂದ ವಿಶೇಷವಾಗಿ ನೀವು ಲಾಭವನ್ನು ಪಡ್ಕೊಳ್ತಾ ಹೋಗ್ತೀರಾ. ಹಾಗಾಗಿ ನೀವು ಯಾವ ಯಾವ ಕೆಲಸ ಮಾಡ್ತೀರೋ ಆ ಕೆಲಸಗಳನ್ನು ಶ್ರದ್ಧಾ ಭಕ್ತಿಯಿಂದ ಮಾಡಿ. ಖಂಡಿತವಾಗಿ ಕೂಡ ಆ ಕೆಲಸಗಳಲ್ಲಿ ನಿಮಗೆ ಪ್ರಮೋಷನ್ ಆಗೋದು, ಸ್ಯಾಲ್ರಿ ಇಂಕ್ರಿಮೆಂಟ್ ಆಗೋದು, ಹಾಗೆಯೇ ಆ ಒಂದು ಕೆಲಸಗಳಲ್ಲಿ ನಿಮಗೆ ಜ್ಞಾನ ಅನ್ನೋದು ಹೆಚ್ಚಾಗ್ತಾ ಹೋಗುತ್ತೆ. ನಿಮ್ಮ ಬಾಸ್ ಕಡೆಯಿಂದ ಕೂಡ ಶಬಾಷ್ಗಿರಿಯನ್ನು ಪಡ್ಕೊಳ್ಬಹುದು. ಈ ರೀತಿಯಾಗಿ ಆಗುತ್ತೆ. ಹಾಗಾಗಿ ಉದ್ಯೋಗದಲ್ಲೂ ಕೂಡ ಒಳ್ಳೆಯದಾಗುತ್ತೆ. ಇನ್ನು ನೀವು ಮಾಡುವ ಕೆಲಸ ಉದ್ಯೋಗದಲ್ಲಿ ವಿಪರೀತವಾದಂತಹ ಅವಕಾಶಗಳು ಕೂಡ ಹುಡುಕಿಕೊಂಡು ಬರುತ್ತದೆ. ಕೆಲಸನ ಮಾಡ್ತಿರ್ತೀರೋ ಆ ಕೆಲಸದಲ್ಲಿ ನಿಮಗೆ ಹೊಸ ಹೊಸ ಅವಕಾಶಗಳು ಬರ್ತಾ ಹೋಗುತ್ತೆ. ನೀವೇನಾದರೂ ಹೊಸದಾದ ಒಂದು ಕೆಲಸವನ್ನು ಶುರು ಮಾಡಬೇಕು, ಹೊಸ ಕಂಪ್ನಿಯನ್ನು ನಾನೇ ಸ್ಟಾರ್ಟ್ ಮಾಡಬೇಕು, ಈ ರೀತಿಯಾಗಿ ಆಸೆಗಳನ್ನು ಇಟ್ಕೊಂಡಿದ್ರೆ ಅದು ಕೂಡ ನೆರವೇರುತ್ತೆ ಅಂತ ಹೇಳಬಹುದು. ಹೌದು, ಸಿಂಹ ರಾಶಿಯಲ್ಲಿರುವಂತಹ ವ್ಯಕ್ತಿಗಳಿಗೆ ಹೊಸ ಹೊಸ ಅವಕಾಶಗಳು ಬರುತ್ತದೆ. ಆ ಒಂದು ಅವಕಾಶವನ್ನು ಸರಿಯಾಗಿ ನೀವು ಬಳಸಿಕೊಳ್ಳೋದ್ರಿಂದ ನಿಮಗೆ ಪ್ರಮೋಷನ್ ಕೂಡ ಸಿಗುತ್ತದೆ, ಬಡ್ತಿ ಕೂಡ ಸಿಗುವ ಸಾಧ್ಯತೆ ಇದೆ. ಖಂಡಿತವಾಗಿ ಕೂಡ ನಿಮ್ಮ ಜೀವನ ಹಣಕಾಸಿನ ಸುಧಾರಣೆಯನ್ನು ಕಂಡುಕೊಳ್ಳುತ್ತದೆ. ಹಾಗೆ ಐಷಾರಾಮಿ ಜೀವನ ಕೂಡ ನೀವು ಪಡ್ಕೊಳ್ಬಹುದಾಗಿದೆ. ಇನ್ನು ರಾಜಕೀಯದಲ್ಲಿರುವಂತಹ ವ್ಯಕ್ತಿಗಳಿಗೂ ಕೂಡ ತುಂಬಾ ಉತ್ತಮವಾಗಿರುತ್ತೆ, ಲಾಭ ಅಂತಲೇ ಹೇಳಬಹುದು. ರಾಜಕೀಯದಲ್ಲಿ ಯಾರ್ಯಾರು ಇರ್ತೀರೋ ಅಂಥವ್ರಿಗೆ ಈ ಒಂದು ತಿಂಗಳಲ್ಲಿ ಯಾವುದೇ ಒಂದು ಪ್ರಾಜೆಕ್ಟ್ನ ಪ್ಲ್ಯಾನ್ ಮಾಡ್ತಿರ್ತೀರೋ ಕರೆಕ್ಟಾಗಿ ಪ್ಲ್ಯಾನ್ ಮಾಡ್ಕೊಳ್ಳಿ. ಹಾಗಾಗಿ ಈ ಒಂದು ತಿಂಗಳಲ್ಲಿ ನಿಮಗೆ ಲಾಭ ತುಂಬಾ ಬರ್ತಾ ಹೋಗುತ್ತೆ, ಲಾಭನ ಎಕ್ಸ್ಪೆಕ್ಟ್ ಮಾಡ್ಬೋದು ಅಂತ ಹೇಳಬಹುದು. ಅಷ್ಟೇ ಅಲ್ಲದೆ ಸರ್ಕಾರಿ ಕೆಲಸದಲ್ಲಿರುವಂತಹ ವ್ಯಕ್ತಿಗಳಿಗೆ ಉತ್ತಮವಾದ ಸಮಯ ಇದಾಗಿರೋದ್ರಿಂದ ಸರ್ಕಾರಿ ಕೆಲಸದಲ್ಲಿ ಯಾರ್ಯಾರು ಕೆಲಸ ಮಾಡ್ತೀರೋ ಇವರಿಗೆ ಈ ತಿಂಗಳಲ್ಲಿ ನೀವೇನಾದರೂ ಬೇರೆ ಕಡೆ ಒಂದು ಟ್ರಾನ್ಸ್ಫರ್ ಮಾಡಿಸ್ಕೊಳ್ಬೇಕು ಅಂತ ಅಂದ್ಕೊಂಡ್ರು ಕೂಡ ಈ ಒಂದು ಸಮಯದಲ್ಲಿ ಸ್ಯಾಲ್ರಿ ಕೂಡ ಜಾಸ್ತಿ ಆಗ್ತಾ ಹೋಗುತ್ತೆ, ಪ್ರಮೋಷನ್ ಕೂಡ ಸಿಗುತ್ತೆ. ಈ ರೀತಿಯಾಗಿ ಹಲವಾರು ಅವಕಾಶಗಳು, ಗೌರ್ಮೆಂಟ್ ಕೆಲಸಕ್ಕೆ ಯಾರಾದರೂ ಅರ್ಜಿ ಹಾಕಿದರೆ ಆ ಒಂದು ಕೆಲಸ ಸಿಗುವಂತಹ ವಿಶೇಷವಾದ ಕಾಲ ಇದಾಗಿರುತ್ತೆ. ಇನ್ನು ಗುರುವಿನ ಬಲ ನಿಮಗೆ ಇರೋದ್ರಿಂದ ಅದ್ಭುತವಾದ ಫಲಿತಾಂಶವನ್ನು ಜೀವನದಲ್ಲಿ ಕಂಡುಕೊಳ್ಳಬಹುದು.
ಇನ್ನು ಈ ರಾಶಿಯಲ್ಲಿರುವಂತಹ ವ್ಯಕ್ತಿಗಳು ಯಾವುದೇ ಒಂದು ಕೆಲಸನ ಶುರು ಮಾಡಿದರೂ ಕೂಡ ಈ ಒಂದು ತಿಂಗಳಲ್ಲಿ ಜುಲೈಯಲ್ಲಿ ಸಕ್ಸಸ್ ಅನ್ನು ಕಂಡೇ ಕಾಣ್ತೀರಾ. ಒಂದು ಗೋಲ್ಡನ್ ಟೈಮ್ ಅಂತ ಹೇಳಬಹುದು. ಈ ಒಂದು ವರ್ಷ ನಿಮ್ಮ ಜೀವನದಲ್ಲಿ ಪವಾಡನೇ ನಡೆಯುತ್ತೆ. ಹಾಗಾಗಿ ನೀವು ಈ ಟೈಮನ್ನು ಯೂಸ್ ಮಾಡ್ಕೊಳ್ಳಿ, ಯಾವುದೇ ಕಾರಣಕ್ಕೂ ವೇಸ್ಟ್ ಮಾಡಬೇಡಿ. ರವಿಗ್ರಹ ಮತ್ತು ಬುಧಗ್ರಹ ಒಳ್ಳೆಯ ಒಂದು ಜಾಸ್ತಿ ಆದಂತಹ ವಿಶೇಷವಾದ ಸ್ಥಾನವನ್ನು, ಲಾಭವನ್ನು ತಂದುಕೊಡೋದ್ರಿಂದ ತೊಂದರೆಗಳು ಅನ್ನೋದು ಕೂಡ ದೂರ ಆಗ್ತಾ ಹೋಗುತ್ತೆ. ವಿಶೇಷವಾಗಿ ಲಾಭವನ್ನು ಕಂಡುಕೊಂಡು ರವಿ ಬುಧ ಇಬ್ಬರು ಕೂಡ ನಿಮಗೆ ಒಳ್ಳೆಯದನ್ನೇ ಮಾಡ್ತಾರೆ. ಹಾಗಾಗಿ ವಿದ್ಯಾರ್ಥಿಗಳಿಗೆ ಕೂಡ ಒಳ್ಳೆಯ ಸಂದರ್ಭ ಇದಾಗಿರುತ್ತೆ. ಸಂದರ್ಭದಲ್ಲಿ ನೀವು ಯಾವುದಾದ್ರೂ ವಿದ್ಯಾರ್ಥಿಗಳು ಒಳ್ಳೆಯ ಉತ್ತಮವಾದ ಫಲಿತಾಂಶವನ್ನು, ಅಂಕಗಳನ್ನ ಪಡ್ಕೊಳ್ಬಹುದು. ಸಿಂಹ ರಾಶಿಯವರಿಗೆ ಜುಲೈ ತಿಂಗಳು ತುಂಬ ಸಕ್ಸಸ್, ಸಂತೋಷಕರವಾದ ವಾತಾವರಣ, ಅದೃಷ್ಟದಾಯಕ, ಉಲ್ಲಾಸ, ಉತ್ಸಾಹ ತುಂಬಿಕೊಂಡಿರುವಂತಹ ತಿಂಗಳು ಅಂತಲೇ ಹೇಳಬಹುದು. ಇನ್ನು ಇಷ್ಟೆಲ್ಲ ಲಾಭ ಹಾಗೂ ಅದೃಷ್ಟವನ್ನು ಜುಲೈ ತಿಂಗಳು ಕಂಡುಕೊಂಡು ವಿಶೇಷವಾದ ಒಂದು ಅದೃಷ್ಟದ ಜೊತೆಗೆ ವಿಶೇಷವಾದ ಒಂದು ದಿನವನ್ನು ಬರಮಾಡಿಕೊಂಡು ಐಷಾರಾಮಿ ಜೀವನವನ್ನು ಕಂಡುಕೊಳ್ತೀರಾ. ಇನ್ನು ಮುಂದೆ ನಿಮ್ಮ ಜೀವನದಲ್ಲಿ ಅದೃಷ್ಟ ಇರೋದ್ರಿಂದ ಶುಭ ಫಲಗಳನ್ನು ಪಡ್ಕೊಳ್ತಾ ಹೋಗ್ತೀರಾ ಅಂತ ಹೇಳಬಹುದು. ಈ ಒಂದು ಸಿಂಹ ರಾಶಿಯವರ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.